Hi everyone, welcome to Teeksha cooking channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇವತ್ತಿನ ರೆಸಿಪಿ ಬಂದು ಶಂಕರ್ಪಾಳಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹಾಗೆ ಚಿಕ್ಕ ಮಕ್ಕಳೆಲ್ಲ ಎಲ್ಲರ ಮನೇಲೂ ಇಷ್ಟಪಡುವಂಥ ಒಂದು ರೆಸಿಪಿ ಆಗಿರುತ್ತೆ ಇದು. ಈಗ ಏನೇನು ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಬಳಸ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಒಂದು ಪಾತ್ರೆಗೆ ನಾನು ಸಕ್ಕರೆ ಮತ್ತು ನೀರನ್ನು ಹಾಕಿ ಪಾಕ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ನೀವು ಬೆಲ್ಲ ಬೇಕು ಅಂದರೆ ಬೆಲ್ಲ ಆ್ಯಡ್ ಮಾಡ್ಕೋಬೋದು ಇದಕ್ಕೆ. ಈಗ ಒಂದು ಬೌಲಲ್ಲಿ ಕಾಲು ಕೆ ಜಿ ಆಗುವಷ್ಟು ಮೈದಾಗೆ ತುಪ್ಪ ಮತ್ತು ಏಲಕ್ಕಿ ಪೌಡರ್ನ ಹಾಕಿ ಇಟ್ಟಿದ್ದೀನಿ. ಪಾಕ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಆ ಪಾಕನ ಸೇರಿಸ್ಕೊಂಡು ಚೆನ್ನಾಗಿ ಈಗ ಕಲಿಸ್ಕೋಬೇಕು. ಅದನ್ನು ಕಲಸಿ ಆದಮೇಲೆ ಚಪಾತಿಗೆ ಹೇಗೆ ನೀವು ರೆಡಿ ಮಾಡ್ಕೊತೀರೋ ಆ ರೀತಿ ಕಲಸಿ ಇಟ್ಕೋಬೇಕು. ಈಗ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಚಪಾತಿ ಸೇಮ್ ಚಪಾತಿ ಹೇಗೆ ಲಟ್ಟಿಸ್ತೀರೋ ಅದೇ ರೀತಿಯಲ್ಲಿ ಲಟ್ಟಿಸ್ಕೋಬೇಕು. ಸ್ವಲ್ಪ ತೀರ ತೆಳು ಬೇಡ, ಒಂದು ಮೀಡಿಯಮ್ ಸೈಜಲ್ಲಿ ಅದನ್ನು ಲಟ್ಟಿಸ್ಕೋಬೇಕು. ತುಂಬ ಈಸಿ ಇದೆ ಈ ರೆಸಿಪಿ, ಟೈಮು ಕೂಡ ಜಾಸ್ತಿ ತೊಗೊಳಲ್ಲ. ಇಬ್ಬರಿದ್ರೆ ಬೇಗನೆ ಮಾಡ್ಬೋದು, ಒಂದು ಅರ್ಧ ಗಂಟೆಲಿ ಆಗುತ್ತೆ, ಜಾಸ್ತಿ ಹೊತ್ತು ಟೈಮ್ ತೊಗೊಳಲ್ಲ. ಈ ಚಪಾತಿ ರೀತಿ ಮಾಡಿಕೊಂಡು ಇದು ಅದನ್ನು ಚಾಕೂಲಿ ಒಂದು ಶೇಪಲ್ಲಿ ಯಾವ ಶೇಪಲ್ಲಾದರೂ ಕಟ್ ಮಾಡ್ಕೋಬೋದು ನಾವು. ಈ ರೀತಿ ಕಟ್ ಮಾಡ್ಕೋಬೇಕು ಎಲ್ಲದನ್ನು ಕಟ್ ಮಾಡಿ ನೋಡಿ, ಈ ರೀತಿ ಕಟ್ ಮಾಡ್ಕೋಬೇಕು. ನೀವು ಒಟ್ಟಿಗೆನೇ ಇಟ್ಕೋಬೋದು, ಬಿಡಿ ಬಿಡಿಯಾಗಿ ಇಡಬೇಕು ಅಂತೇನಿಲ್ಲ. ಈಗ ಎಣ್ಣೆಗೆ ಒಟ್ಟಿಗೆನೇ ಜಾಸ್ತಿ ಹಾಕ್ಕೊಂಡ್ರೂ ಅದೆಲ್ಲ ಬಿಟ್ಕೊಳ್ಳುತ್ತೆ ಎಣ್ಣೆಯಲ್ಲಿ ಚೆನ್ನಾಗಿ. ಎಣ್ಣೆಲಿ ಬೇಯ್ತಿರ್ಬೇಕಾದ್ರೆ ವೈಟ್ ಕಾಣಿಸುತ್ತೆ, ಎಲ್ಲ ತೆಗೆದಾದ್ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅದು. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ಮೊಟ್ಟೆನೂ ಹಾಕ್ತಾರೆ, ನಾನು ಮೊಟ್ಟೆ ಬೇಡ ಅಂತ ಹೇಳಿ ಸ್ಕಿಪ್ ಮಾಡಿದ್ದೀನಿ. ನಿಮ್ಗೆ ಬೇಕು ಅಂದರೆ ಹಾಕ್ಕೋಬೋದು. ಸ್ವಲ್ಪ ಜಾಸ್ತಿ ಒಂಥರ ಸ್ಮೆಲ್ ಬರುತ್ತೆ ಅಂತ ಹಾಕಿಲ್ಲ. ಮೊಟ್ಟೆ ಹಾಕ್ತಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಮನೆಯಲ್ಲೇ ಸಿಗುವಂಥ ಸಾಮಾನುಗಳಲ್ಲೇ ಮಾಡಿದ್ದೀನಿ, ಹೊರ್ಗಡೆ ಹೋಗಿ ಅಂಗಡೀಲಿ ತರಬೇಕು ಅಂತ ಏನಿಲ್ಲ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿದೆ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರ ಎಲ್ಲರಿಗೂ thank you all. Keep support.